ರಾವಣಗ ಹತ್ತು ತೆಲಿಯಾ ಹತ್ತು ತೆಲಿಯೊಳಗ ಯಾವ ತೆಲೀಲೆ ಊಟ ಮಾಡ್ತಿದ್ದ ರಾವಣ ಯಾವ ತೆಲಲೆ ಊಟ ಮಾಡ್ತಿದ್ದ ಹತ್ತು ತೆಲಿಯೊಳಗ ಯಾವ ತೆಲೀಲೆ ಊಟ ಮಾಡ್ತಿದ್ದ ರಾವಣ ಇವಾಗ ಹತ್ತು ತೆಲಿ ನಮ್ ದೇವಿಗೆ ನಿನಗ ಹತ್ತು ತೆಲಿ ಬರೀ ಎಡ್ಡ ಕೈ ಎಡ್ಡ ಕೈ ನನಗ ಒಂದು ತೆಲಿ ಹದಿನೆಂಟು ಕೈ ಹದಿನೆಂಟು ಕೈ

ಅಪ್ಪನ ತಕಿಂದ ಬಂದದಿ ಇಲ್ಲಲ ಅವನ್ನ ತಕಿಂದ ಬರಬೇಕಲ್ಲ ಮತ್ತೆ ನಿಮ್ಮ ಅಪ್ಪನ ತಕಿಂದ ಬಿದ್ದವಿ ಹೊರಗೆ ಹಲ್ಲಿಯೆ ಹೇಗ್ ಬರ್ತಿ ಬರುವಾಗ ಒಬ್ಬನೇ ಬಂದಿನಿ ಹಾಯ್ ಎಕಡೆ ಬಂದಿ ನಿಮ್ಮ ಅಪ್ಪನ ತಕಿಂದ ಬಂದದನೇ ಇವರ ಅಪ್ಪನ ತಕಿಂದ ಬರ್ತಿದಂದ್ರ ಮೊದಲು ಇವರ ಅಪ್ಪ ಅಲ್ಲಿಗೆ ಹಡಿತಿದ್ದಾ ಹ ಎಲ್ಲಾಕು ಎಲ್ಲ ಆಗಂಗಿಲ್ಲ ತಮ್ಮ ಹೇಳ್ತಾನ ಮಾnda ತಂದ ಹೇಳ್ತಾನ ಏನಂತೆ ಆವಾಗ ಯನಮೃತ ಕುಡ ಯವನೇಶ್ವರ ರಾಜ ಆ ಯವನೇಶ್ವರ ರಾಜಾ ಅಂದಾ ಯವನೇಶ್ವರ ಅಂದ್ರ ಹ ಹ ಗಣಮಗನದಿಂದ ಗಣಮಗ ಯಾ ಹುಟ್ಟಿ ಅನ್ನುವತ್ತ ನಾವು ಕೇಳิวಾ ಓ

ಒಟ್ಟ ಮಕ್ಕಳಾಗಿದ್ದಿಲ್ಲ ಒಟ್ಟ ಮಕ್ಕಳಾಗಿದ್ದಿಲ್ಲ ಪುತ್ರ ಕಾಮಿ ಅಷ್ಟೇ ಯಜ್ಞ ಮಾಡಿದ ಮಂತ್ರಿಸಿದ ನೀರು ಕೊಟ್ಟಿರಿ ಏನತ್ ನಿನ್ನ ಮನೆಯಾಗ ನೀನ ಹ್ಯಾಂಡ್ರಿಗೆ ಹೋದ ಈ ಮಂತ್ರಿಸಿದ ನೀರು ಓದ್ ಕುಡಿಸಿದ್ರ ಅಂತ ಹೇಳಿ ಹೌದೌದ್ರಿ ಮಂತ್ರಿಸಿದ ನೀರ ಒಂದ ತಂಬಿಗೆ ಒಳಗ್ ಕೊಟ್ಟಿದ್ದ ಇವ ನೀರು ಓದ್ ನಿನ್ನ ಹ್ಯಾಂಡ್ರಿ ಕುಡಿಸಿದೆ ಅಂದ್ರ ನಿನಗ ಮಕ್ಕಳಾಗತ್ತವ ರಾಜ ಅಂದಿದ್ದಾವಾಗ ತೆಮಿಗೆ ತಗೊಂಡು ಹೋದ ಯವನೇಶ್ವರ ರಾಜ ತಗೊಂಡು ಹೋಗಿ ಏನ್ ಮಾಡಿದ ಅದನ್ನ ತೆಲದಿ ಅಕಡೆ ದೊಡ್ದ ಮಾಡಿನ ಇಟ್ಟ ಇಟ್ಟು ಮನ್ಕೊಂಡ ರಾತ್ರಿ ಮನ್ಕೊಂಡಾಗಿ ದಗಿ ಚಾಲು ಆತ ಹೊಟ್ಟೆಯಾಗ ಏನ್ ಮಾಡ್ತಾನ ದಗಿ ಚಾಲು ಅಕಡೆ ಕಡೆ ಅಕಡೆ ಕಡೆ ಎದ್ದಿ ನೋಡ್ದ ಎಲ್ಲಿ ನೀರು ಸಿಗಲಿಲ್ಲ ಸಿಗಲಿಲ್ಲ ನೀರು ಸಿಗಲಿಲ್ಲ ಆ ಮಾಡನ್ಯಾಗ ಏನೋ ಮಂತ್ರಿಸಿದ ನೀರಿದೂಲ ಆ ಏನಾಯ್ತು ಅವ ನೀರು ಸಿಕ್ಕು ಇವ್ರ ರಾಜನ ಕೈಯಾಗ ಆ ಏನು ಮಾಡ್ತಾನ ಅವ ನೀರು ಬಿಟ್ಟ ಗರ್ಭ ತಾಳಿದ ತಾಳಿದವರೇ ಗರ್ಭ ತಾಳಿದ ತಮ್ಮ ಆ ನೀರಂದ್ರೆ ಹೆಣ್ಣು ಏನು ಗಂಡು ಅದು ಹೆಣ್ಣು ಮಾ ನ ನನ್ನ ನೀರು ಕುಡ್ದಾಗ ನಿನ್ನ ಒಳಗೆ ಗರ್ಭ ತಾಳ್ಯದ ಹೋ ಲಕ್ಷ್ಮಣ ನಮ್ಮ ನೀಡ್ಯಾಗ ಕುಡಿತಿದ್ರಿ ನೀವ ನನ್ನ ನೀರು ಬಿಟ್ಟಾಗೇತಿ ನಿನ್ನ ಒಳಗೆ ಏನ್ರಿ ಏ ಮಾಡ್ಬೇಕಲ್ಲ ನೀವು ಹೋಯ್ ಹ್ಞೂ ನೀನು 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 ತರ ತಾರ ತಗೊಡ್ ಕಾಡಿನ ತರ ತಮ್ಮ ನಮ್ಮ ನೀರು ಕುಡ್ದಾಗ ಮಗ ಒಳಗರ್ ಹೊರಗ ಕೇಳಿ ಮತ್ತ ಮಾಡಿ ನನಗ ಎಪ್ಪಾ ನಾರೇ ಹುಟ್ಟಿ ಬನ್ನಿ ಹೆಂಗ ಬದುಕಲಿ ಭೂಮಿ ತೆಲಿ ಮ್ಯಾಗ ಅಂದ ವಿಷ್ಣು ದೇವ್ ಒಂದ್ ಮಾತು ಹೇಳದ ಏನತ ಮಾಂದಾತಿ ಮಾಂದಾತ ಮಾಂದಾತ ಹೆಸರು ಬರ್ಲಿ ತಮ್ಮ ಹುಟ್ಟಿದ ಮಗ ಡೈರೆಕ್ಟ್ ನಿನಗ ಹೊಟ್ಟಿಗೀಗ ಸದ್ದ ಅಪ್ಪನ ತೇಕ್ ಏನಿಲ್ಲ ಏನಿಲ್ಲ ಅವಂಗಂತೂ ಹಾಕಲಾಕ್ ಬರಂಗಿಲ್ಲ ನನ್ನ ಹೆಬ್ಬಟ್ಟು ಹೋದಾಗ ಕೂಸಿನ ಬಾಯ ಕೊಡ್ತು ಆಯ್ತದ ಹೆಬ್ಬಟ್ಟು ಯಾವಾಗ ಜೀಪದಿ ಅವಾಗ ಅಂದ ದೊಡ್ಡ ಅಂತ ಅದಕ್ಕ ತಮ್ಮ ಈಗ ಸಣ್ಣ ಹುಡುಗರು ಈಗ ಸಣ್ಣ ಹುಡುಗರು ಹುಟ್ಟಿದ ಬಾಯ ಹೆಬ್ಬಟ್ಟು ಹಾಕೊಂಡು ಜೀಪ್ತಾವ ಯಾಕ ಹೆಬ್ಬಟ್ ನೊಳಗ ಅಮೃತ ಐತೆ ಅನ್ಲಿ ಹೆಬ್ಬಟ್ಟು ಜೀಪ್ ಲಕ್ ಚಾಲು ಮಾಡ್ತಾವ ಇದೇನ ನಿನ್ನಿಂದ ಆಗೈತಿ ಇದು ಯಾರಿಂದ ಇದು ನಾನು ನೀರು ಕುಡಿದಾಗ ನಿನ್ನಲ್ಲಿ ಚಾಲು ಆಗೈತಿ ಒಳಗ ಚಾಲು ಮತ್ ನೀ ಹಾಕ ದೊಡ್ಡ ಮಾಡ್ತೀವ ಬಂದದಿ ನಿಮ್ಮಿಂದ ನೀವ ತಯಾರು ಮಾಡಿದ್ರಿ ಹೇಳ್ರಿ

ಏನ್ ಮಾಡ್ಲತ್ತಾನು ಹ್ಞೂ ಆಕಿ ಇಬ್ರ ಗಂಡ ಹೆಂಡತಿ ಇದ್ರ ತ್ರೀ ಹ್ಞೂ ಕತಿ ಒಳಗೆ ಒಳಗ ಕತಿ ತಂದೋಣ ಏ ಕತಿ ಮಾರ್ಯವನ ಇಂತ ಹೇಳ ಕೂತ್ರ ನನ್ನ ತೆಕ್ ರಾಶಿ ಒಟ್ಟಿಯವ ಇವೇನ್ ಹೇಳ್ತಾನ್ರಿ ಹಂಗ ಇಬ್ಬರ ಗಂಡ ಹೆಂಡತಿ ಇದ್ರ ಹತ್ರ ಹೆಂಡತಿ ಆತ ರಾತ್ರಿ ಎಲ್ಲಾ ದಗದ್ ಮುಗಿತ ಕೆಲಸು ಆತ ಯಾಕ ಸಿಜನದಾಗ ಮನಿ ಹೋಗ್ಲಕ್ ಸಡು ಆಗಿಲ್ಲ ನಮ್ಮ ಊರ್ ಮಂದಿಗೆ ಅವ್ ಹಾಲು ಒಯ್ಯದು ಸಿಜಿ ಎಲ್ಲ ಇಳಿತ ನೆನಪಾಲ ತಮ್ಮ ಆತ ಗಂಡ ಹೆಂಡತಿನ ಕೋಲೆದಾಗ ಹಾಕಿರತ್ತ ಎಲ್ಲ

ಮಾಡಿಕೊಟ್ಟಿದ್ರು ಒಂದು ಹೆಣ್ಣು ಹುಡುಗಿನ ಪರೂರಿಗೆ ಪರವರಿಗೆ ಮಾಡಿ ಕೊಟ್ಟರು ನಾಲ್ಕು ದಿವ್ಸ ನಾ ಮನೆಗೆ ನಡತಾನ ಮಾಡಿ ಬಾಂಧಕಿ ಗಾಂಡ ಮನೆ ನಡದ್ ಬಾಂಧಳು ಮನ್ಯಾಗ ಮುದಿಕ್ಕಿ ಕೇಳುತ್ತಿತ್ತು ಏನತ್ತ ತಂಗಿ ಮತ್ತೆ ಹೆಂಗೆ ಹೆಂಗ ಗಾಂಡ ಮನೆಯಾಗ ಅಂದಳಕಿ ಹೆಂಗ್ ಸೊಪ್ಪು ಸುಮ್ ಕೊಂಡ್ರಿಲಕಿ ತಂಗಿ ನಿನ್ನ ಮನೆಯಾಗ ಹೆಂಗ ಎಲ್ಲ ಪದಸ್ರಿ ಐತಿಲ್ಲ ತಗೊಂಡಳಕ್ಕಿ ತಂಗಿ ಅಲ್ಲ ಹೇಳ್ತಾ ತಂಗಿ ಅಂದಳು ನೋಡ್ರಿ ಬರೀ ಹೊರಗ ತಿರ್ಗಿಡ್ಲಕ್ಕು ಒಂದ್ ದೊಡ್ಡ ಕ್ಲೋಸರ್ ದೊಡ್ಡ ಗಾಡಿ ಕಾರ್ ಗಾಡಿ ಐತಿ ಕಾರ್ ಗಾಡಿ ಹೊರಗ ಕಾಲಿಟ್ ಇಡ್ಲಾಕಿಲ್ಲ ಮನೆಯ ಕಾಲಿಟ್ರ ಗಾಡಿಯಾಗ ಗಾಡಿಯಾಗಿಂದ ಸರದ ಮನೆಯಾಗ ಬಿಲ್ಡಿಂಗ್ ಮನಿ ಐತಿ ದೊಡ್ಡ ಆರ್ ಸಿ ಸಿ ಬಿಲ್ಡಿಂಗ್ ಐತಿ ಬಿಲ್ಡಿಂಗ್ ಮನಿ ಐತಿ ಕೈಯಾಗ ಕುತ್ತಾಗ ಒಂದು ನಿತ್ತಾಗ ಒಂದು ಆಳದಾವ ಬೆಕ್ಕು ಬೇಡ ಇಂದ ಸದ್ದ ಕೂತಲು ಎಲ್ಲ ತಂದು ಕೊಡ್ತಾವ ಆಟ ಆಳದವ ಎಲ್ಲ ಐತಿ ಅಯ್ಯ ಒಳಗೇನು ಹಿಡ್ಕೊಂಡು ಹೊರಸಲ್ ತಕ್ಕ ಈ ಹೊರಸಲ್ ಹಿಡಸಲ್ ತಾನ ಜಗಲಿ ಮ್ಯಾಗ ದೇವ್ರ ಇಲ್ಲ ಆಯಿ ಯಾರ ತಕ್ಕ ಯಾವ ದೇವ್ರ ಜಗಲಿನ ದೇವ್ರ ಇಲ್ಲ ಅಲ್ಲಿ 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 ಬರ್ತದ ದೇವ್ರ ಜಗಲಿನ ಮ್ಯಾಗ ದೇವ್ರ ಇಲ್ಲ ಆಯಿ ಅವಾಗ ಆಯ್ ಏನಂದಳು ಏ ತಂಗಿ ಆ ಬಂಗಲೆ ಕೋದ್ ಬೆಂಕಿ ಹಚ್ಚು ಆ ದೇವ್ರ ಇರ್ಲಿಕ್ಕೆ ಬೆಂಕಿ ಹಚ್ಚುದು ಹೋದ್ರ ಮನೆಯಾಗ ನಡೀಬೇಡ ಸೋಡ್ಚಿಟ್ಟಿನ ಅಮ್ಮ ಇದು ಎಲ್ಲ ಬಹಿರಂಗದನ ಸುದ್ದಿ ನಿನಗೊಂದು ಮಾತು ಹೇಳ್ತಾನೆ ಕೇಳು ಎಲ್ಲ ನನ್ನಿಂದ ಆಗೇತಿ ನಾ ಮಾಡಿ ಬರುವಾಗ ಒಬ್ನ ಬಂದಿರಿಬ್ಬರು ತಗೊಂಡ ಒಂದು ಕೋಲೇದಾಗ ಹಾಕಿ ಕೀಲಿ ತಮ್ಮ ಹಾಕಿರ್ತಮ್ಮ ಮುಂದಿನ ವರ್ಷದಾಗ ಹಾಕುನು ಕೀಲಿ ಹಾಕುನು ಮೂರು ಮಂದಿ ಬಡದಾಡಿ ಒಂದು ಪಿಂಡ ತೆಗ್ದು ಕೊಡ್ತಾರ ನೋಡುನು ಇವ ತೊಗರಿ ಒಂದು ಕೀಳಿ ಹುಟ್ಟಿತ್ತು ಕರಿ ನಾ ಇಲ್ಲದ ಒಂದು ಹುಳ ಹುಟ್ಟದಿಪ್ಪ ಮತ್ತೆ ಏನ್ ಮಾಡು ಶುಕ್ಲ ಸೇವನಿತ್ತ தே தேசரி தேசரி இல்ல ஆகி ஹிடது ஆடுத்து நடி ஆகே டல்ல ஆக ஹெடோது ஆடுத்து நடி ஆது

ನಡೆಯೋ ಹಾದಿ ಬಿಡುವುದ ಅಲ್ಲ ಹಾದಿ ಹೇಳಲು ಹಾಡುತ್ತ ನಡೆಯೋ ಹಾದಿ ಬಿಡುವುದೇ ಅಲ್ಲ ಹಾದೆ ಬಿಡುವುದೇ ಯಾರ ಮಗಳು ರಾಕ್ಷಸಿತ್ತಮ್ಮ ಹೇಳಪ್ಪ

ఆగే ఆడత నడిో ఆగే దొడదే ఆడిోద ಮೋಕ್ಷ ಪಡಪ ಹೇಳ್ತಾರಿಯೋ ವಿರೋಧಿಯೋ ಅರೆ ಏನ್ ಕೇಳ್ತಾರ ನೋಡ ಕವಿಗಳ ಏನ್ ಕೇಳತ್ತಾರೀ ಒಂದ ರಾಕ್ಷಸಿ ಐತಿ ನಾ ನೋಡಿ ನಿಮ್ಮಲ್ಲ ಪರ್ವತ ಹಿಮಾಚಲ ತೆಲದಿಮ ಮಾಡಿ ಅಸಲ ಮಾರಿ ಉತ್ತರ ಕಡೆ ಮಾಡಿ ಮಲಗದ ದಕ್ಷಿಣ ಕದರ ಕಾಲ ಆ ರಾಕ್ಷಸಿ ಹೆಸರು ಏನ ಕೇಳತ್ತಾರ ಕವಿಗಳ ರಾಕ್ಷಸಕಿ ಹೇಳಪ್ಪ ಆಕೆ ತಾಯಿ ತಂದೆ ಹೆಸರು ಏನು ಒಂದು ಕೂಸು ಹುಟ್ಟಿದ ಹೆಣ್ಮಗಳಿಗೆ ರಾಕ್ಷಸಿಗೆ ಒಂದು ಕೂಸು ಹುಟ್ಟ್ಯದ ಹೆಸರು ಆ ಕೂಸಿನ ಹೆಸರು ಏನು ಹೆಸರು ಒಂದು ಸಾವಿರ ಆನಿ ರುಂಡ ಕೊಳಗ್ ಹಾಕಿದಳ ಹಾಕಿದಳಕೆ ಮಾಲಿ ಮಾಡಿ ಅಂತ ಸಾವಿರ ಆನಿ ಕೂಸಿನ ಕೊಳ್ಳ ಹಾಕಬೇಕಾದ್ರೆ ಆ ಕೂಸಿನ ಹೆಸರೇನು ಹೆಸರೇನ ಹೆಸರು ಏನ ಮತ್ತೆ ಕುಂಭಕರ್ಣಗಿಕ್ಕಿ ಏನಾಗಬೇಕು ಕುಂಭಕರ್ಣಿಗೆ ಏನಾಗಬೇಕು ನನ್ನ ಅಕ್ಕ ಆಗ್ಬೇಕು ತಂಗಿ ಆಗಬೇಕು ನಾ ಅವು ಆಗಬೇಕು ರಾಕ್ಷಿ ಅಂಶದಾಗದತ್ತಮ್ಮ ಮುಂದಿನ ಸಂದಿಗೆ ಬಿಡುಗಡೆ ಮಾಡು ಬಂದ ಹಾಡ್ದಿಪಾನ್ರಿ ಚಿಮನಿ ಮುಗಿ ಅಕ್ಕಿನ ನೋಡ್ರವ ನಿಮಗ ಚಿಮನಿ ಮುಗಿನ ಚಿಮನಿ ಮುಗಿದ ನೀವು ಮೊದಲ ಕಾಣುತ್ತಿರೋ ಹಾಡುದು ಮಾಡಿಪ ಹಿಂದ ನೀ ಕಾಣುತ್ತಿರ ಹಿಂದಾಗಡೆ ಮಾತಾಡಕ್ಕೆ ನಮಗೆಲ್ಲ ಸಿಮಣಿ ಬಾ ಮುದ್ದ ಕೂಡಲೇ ಹೆಂಗಾಗತ್ತ ನೋಡಕ್ಕೆ ಮೀಸಿ ಪೈಸಿ ಸೊಟ್ಟ ತಮ್ಮ ಇರ್ಲಿ ಯಾಕಂದ್ರೆ ಶಾನೆ ಬಾಳದ ಶಾನಿ ಅದೇನ ಇಲ್ಲಿಗೆ ಬಂದಾರ ನೋಡು ಯಾವ್ಯಾವ್ದು ಯಾಕೆ ಹೇಳ್ತಾರ ಏನೇನು ಹೇಳ್ತಾರೆ ಎಲ್ಲಾ ಅಪ್ಪನದಿಂದ ಆಗೇತಿ ಹೊಟ್ಟ ಅವರ ತಾಳಿ ಇವ್ ತಾಳಿ ಕಟ್ಟೆನತ್ತ ನನಗೋ ಓಹೋ ಇರ್ಲಿ ಸುದಕ್ಕೆ ಅವಾಗ ನಾ ಸುದ ಯಾವ ಜಾಗನ್ಯಾಗ ತಾಳಿ ಕಟ್ತೀನಿ ನೀನು ಆ ನಮ್ಮ ಇಸ್ಲಾಂ ಧರ್ಮದಾಗ ತಾಳಿ ನೀನು ಕಟ್ತೀನಿ ಒಳಗ ಹಾಲು ಕಟ್ಟಬೇಕಲ್ಲ ಅಲ್ಲಿ ತಾಳಿ ಕಟ್ಟವರ ಬೇರೆ ಅಲ್ಲಿ ಹಂಗ್ರೀ ತಮ್ಮ ಆ ಹೊಸ್ತಲ್ ಒಳಗ ನಾ ನೀವು ಹೊಸ್ತಲು ಹೊರಗೆ ಇವ ಆ ಮತ್ತೆ ನಡಬಾರ್ ಕುಂದ್ ಬಿಳಿ ಫರ್ಜಿ ಆ ನನ್ನ ಮಾರಿ ಇದಕ್ಕೆ ಬೇಡ ಇದರ ಮಾರಿ ನನಗೆ ಬೇಡ ಅದು ಹೆಂಗ ಹಿರಿಯರು ಕೂತವ್ರು ಸುಮ್ ಕುಂಡ್ರಂಗಿಲ್ರಿ ಏನಪ್ಪ ಹಿರಿಯರ ಅಮ್ಮ ತೂಜೆ ಕಬಲ್ ಹೈಕ್ಯಾಗೆ ಆ बापो मुझे कबूल बार तेरा कबूल पीछे सर को पड़दा लेके तेरा घर को अकड़े पड़दा तो अकड़े नहीं रिमात निवा हुआ इकड़ी ले इंट्री ओ है। मत... है? தாழி தீவான சத்து அட்ட தாழி தகீத்தார்த்தமண்ட இத்தப்பா தகீத்தார தாயி தும்பி கருபத்தி ஆக ஏனாக

ಒಂದು ಗಂಟನ ಮಾಡ್ಸಿ ಕೊಡು ಅಲ್ಯಾಗಿದಿ ನನಗೆ ಒಳಗೆ ಆ ನನಗೊಂದು ಬಂಗಾರದ ತಾಳಿ ಗಂಟನ ಮಾಡ್ಸಿ ಕೊಡು ಬಂಗಾರ್ದೊಳಗ ಅಂದಳು ಆಕಿ ಏನು ಮಾಡ್ರಿ ಅವ ಆ ತಳಿ ಇಲ್ಲ ತೇಳ ಮೂರು ತೊಲಿ ಆ ಚೈನ್ ತಾಳಿ ಮಾಡಿ ಕೊಟ್ಟೆನಪ್ಪ ನಮ್ಮ ಮಾಯಿಗೆ ಆಕಿ ಏನು ಮಾಡ್ತಾಳೆ ಏನು ಮಾಡ್ತಾಳೆ ಮುಂಜಾನೆ ಜಳಕ ಮಾಡಗೊಮ್ಮಿ ತೆಗಿತಾಳು ಗೂಟ್ಕ್ ಹಾಕ್ತಾಳೆ ಮತ್ತೆ ಹಾಕ್ಕೊತಾಳು ಆ ಮ ಗಾಂಡ ಸತ್ತಾಗಟ್ಟು ತೆಗಿತಾರೆ ತಾಳಿ ಏ ಇರ್ತಾನೆ ಅವು ಗಾಂಡ ಗೂಟ್ನ್ಯಾಗ ಅಲ್ಲಿ ಗೂಟ್ನ್ಯಾಗೆ ಕುಂದಿರ್ತಾನೆ ಅವು ಗಾಂಡ ಹಾದಿ ಹಿಡೋದ ಹಾಡು ತನಡಿಯೋ ಆರಿ ಬಿಡುವ ಅಲ್ಲ ಹಾದಿ ಹಿಡೋದ ಹಾಡು ತನಡ ಹಾದಿ ಬಿಡುವ ி சமார ஆயோ நால கையயாலத சபா விசார்கி சோவாரத சபா விசாரணும் வரத மோகனாசரு கேர் சனவால வரதிக மோகனதாசரு கேடால 예! 하늘에 나아리다